ಸಹಜವಾಗಿ ತಗೊಳ್ಳುವಂಥ ಏನು ಮನಸ್ಥಿತಿ ಇರೋದಿಲ್ವೇನೋ, ಗಟ್ಟಿ ಮನಸ್ಥಿತಿ ಇರೋದಿಲ್ವೇನೋ, ಅಥವಾ ಕೆಲವರು ಹೇಳಿರುವ ಪಾಠಗಳನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ಅನ್ಸುತ್ತೆ. ಸೊ ಇದರಲ್ಲೆಲ್ಲ ಒಂದು ಕಡೆ ಗೊಂದಲದಲ್ಲಿದ್ದಾರೆ ಮಂಜಣ್ಣ ಅಂತ ನನಗನ್ಸುತ್ತೆ. ಹಾಗಾಗಿ ಅವ್ರ ಆಟಕ್ಕೆ ತೊಂದರೆ.
ಇನ್ನು ಒಂದು
ಏನು ಆ ಮನೆ ಕೊಟ್ಟ ಕಂಫರ್ಟ್ ಝೋನ್ ಇದೆ, ಎಲ್ಲರೂ ಅಣ್ಣಂದ್ರ ಸ್ಥಾನ ಕೊಟ್ಟರು, ಎಲ್ಲರೂ ಪ್ರೀತಿಯಿಂದ ಅಕ್ಕ ಅಂತ ಕರೆದ್ರು. ಆವಾಗ ನಾನು ಬೆರೆಯೋದಕ್ಕೆ ಪ್ರಾರಂಭ ಮಾಡಿದೆ. ನನಗೆ ಯಾರು ಸೂಕ್ತ ಅಂತ ಅನ್ಸುತ್ತೆ ಅವ್ರ ಜೊತೆಗೆ ನಾನು ಬೆರೀತಾ ಇದ್ದೆ. ಹಾಗೆ ಅವ್ರು ಬರಿತಾ ಇರ್ಬೋದು, ಅವರಲ್ಲೊಂದು ಪರಿಶುದ್ಧವಾಗಿರೋ ಸ್ನೇಹ ಇರ್ಬೋದು. ಎದುರಿಸುವ ಧೈರ್ಯ ಇದ್ದವನು ಮಾತ್ರ ಅದಕ್ಕೆ ನಿಂತ್ಕೊಳ್ತಾನೆ, ಸ್ನೇಹಕ್ಕೆ ನಿಂತ್ಕೊಳ್ತಾನೆ.
ಬಿಗ್ ಬಾಸ್ ಮನೆಯಲ್ಲಿ ಮಂಜಣ್ಣ ಮತ್ತೆ ಗೌತಮಿ ಅವ್ರನ್ನ, ಈಗ ಮಂಜಣ್ಣ ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ತುಂಬ ಚೆನ್ನಾಗಿ ಆಡ್ತಾ ಇದ್ರು, ಈಗ ಅಷ್ಟೊಂದು ಫಾರ್ಮಲ್ ಇಲ್ಲ ಅನ್ನುವಂಥದ್ದು ಯಾಕೆ ಹೀಗಾಯ್ತು ಅನ್ಸುತ್ತೆ ನಿಮಗೆ?
ಅದೇ ನೋಡಿ, ಎಲ್ಲರಿಗೂ ಕೆಲವು ಟೀಕೆಗಳನ್ನು, ಟಿಪ್ಪಣಿಗಳನ್ನು ಅಥವಾ ಕೆಲವು ಬುದ್ಧಿವಾದಗಳನ್ನು ಸಹಜವಾಗಿ ತಗೊಳ್ಳುವಂಥ ಏನು ಮನಸ್ಥಿತಿ ಇರೋದಿಲ್ವೇನೋ, ಗಟ್ಟಿ ಮನಸ್ಥಿತಿ ಇರೋದಿಲ್ವೇನೋ, ಅಥವಾ ಕೆಲವರು ಹೇಳಿರುವ ಪಾಠಗಳನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ಅನ್ಸುತ್ತೆ. ಸೊ ಇದರಲ್ಲೆಲ್ಲ ಒಂದು ಕಡೆ ಗೊಂದಲದಲ್ಲಿದ್ದಾರೆ ಮಂಜಣ್ಣ ಅಂತ ನನಗನ್ಸುತ್ತೆ. ಹಾಗಾಗಿ ಅವ್ರ ಆಟಕ್ಕೆ ತೊಂದರೆ.
ಇನ್ನು ಒಂದಷ್ಟು ಟ್ರೋಲ್ಗಳು ಕೂಡ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನೋಡೋಕ್ಕಾಗ್ತಿಲ್ಲ ಅಂತ ಅವರು ಮತ್ತೆ ಮಂಜಣ್ಣ ಗೌತಮಿ ಹೇಳಿರ್ತಾರೆ, ನನಗೆ ಮುಟ್ಟಿದ್ರೆ ನನ್ನ ಟಚ್ ಮಾಡಬೇಡಿ, ನಂಗೆ ಇಷ್ಟ ಆಗಲ್ಲ ಅಂತ. ಆದರೆ ಮಂಜಣ್ಣನ ಕೈ ಹಿಡ್ಕೊಂಡು ಅಲ್ಲಿ ಇಲ್ಲಿ ಕೂತಿರ್ತಾರೆ. ಇದನ್ನೆಲ್ಲ ಟ್ರೋಲ್ ಮಾಡಿಕೊಂಡು ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನೋಡೋಕ್ಕಾಗ್ತಿಲ್ಲ ಅಂತೆಲ್ಲ ಕಾಮೆಂಟು ಇದೆಲ್ಲ ಬರ್ತಾ ಇದೆ. ಒಂಚೂರು ನೆಗೆಟಿವ್ ಆಗ್ತಾ ಇದೆ ಅವ್ರಿಗೆ, ಇವ್ರು ಲವ್ ಸ್ಟೋರಿ ಲವ್ ಸ್ಟೋರಿ ಅಂದ್ಕೊಂಡೆಲ್ಲ ಬರ್ತಾ ಇದೆ. ಏನು ಹೇಳ್ತೀರಿ?
ನೋಡಿ, ಅವ್ರವ್ರ ವೈಯಕ್ತಿಕ ಬದುಕಿನ ಆಯ್ಕೆಗಳು. ಸೊ ಅದು ಅವ್ರಿಗೆ ಕಂಫರ್ಟು ಅಂತ ಅನ್ಸಿದ್ರೆ, ಅವ್ರು ಆ ವಲಯದಲ್ಲಿ ಬಹಳ ಚೆನ್ನಾಗಿ ಬೆರಿಬಲ್ಲರು ಅಂತ ಅನ್ಸಿದ್ರೆ ಅದು ಅವ್ರ ಆಯ್ಕೆ. ಈಗ ನನಗೂ, ನಾನು ತುಂಬ ವಿಭಿನ್ನ ಪ್ರಪಂಚದಿಂದ ಬಂದವಳು. ನಾನು ನಾನು ಗಂಡು ಮಕ್ಳ ಜೊತೆ ಅಷ್ಟು ಚೆನ್ನಾಗಿ ಬೆರ್ತವಳು ಅಲ್ಲ, ನನಗೆ ಒಡ ಹುಟ್ಟಿದ ಅಣ್ಣ ತಮ್ಮಂದರು ಇರಲಿಲ್ಲ. ಸೊ ಹಾಗೆಲ್ಲ ಇದ್ದವಳೇ ಅಲ್ಲ ನಾನು. ಆದ್ರೆ ಅದರಿಂದ ಆಚೆಗೆ ನನಗೆ ಏನು ಆ ಮನೆ ಕೊಟ್ಟ ಕಂಫರ್ಟ್ ಝೋನ್ ಇದೆ, ಎಲ್ಲರೂ ಅಣ್ಣಂದ್ರ ಸ್ಥಾನ ಕೊಟ್ಟರು, ಎಲ್ಲರೂ ಪ್ರೀತಿಯಿಂದ ಅಕ್ಕ ಅಂತ ಕರೆದ್ರು. ಆವಾಗ ನಾನು ಬೆರೆಯೋದಕ್ಕೆ ಪ್ರಾರಂಭ ಮಾಡಿದೆ. ನನಗೆ ಯಾರು ಸೂಕ್ತ ಅಂತ ಅನ್ಸುತ್ತೆ ಅವ್ರ ಜೊತೆಗೆ ನಾನು ಬೆರಿತಾ ಇದ್ದೆ. ಹಾಗೆ ಅವ್ರು ಬರಿತಾ ಇರ್ಬೋದು, ಅವರಲ್ಲೊಂದು ಪರಿಶುದ್ಧವಾಗಿರೋ ಸ್ನೇಹ ಇರ್ಬೋದು. ಎದುರಿಸುವ ಧೈರ್ಯ ಇದ್ದವನು ಮಾತ್ರ ಅದಕ್ಕೆ ನಿಂತ್ಕೊಳ್ತಾನೆ, ಸ್ನೇಹಕ್ಕೆ ನಿಂತ್ಕೊಳ್ತಾನೆ. ಸ್ನೇಹನ ಬೆಳೆಸೋದು ದೊಡ್ಡದಲ್ಲ, ಅದನ್ನು ಉಳಿಸ್ಕೊಳ್ಳೋದು ದೊಡ್ಡದು, ಅದಕ್ಕೊಂದು ಧೈರ್ಯ ಬೇಕಾಗುತ್ತೆ. ಸೊ ಆ ನಿಟ್ಟಲ್ಲಿ ಅವರಿಬ್ಬರು ಬಹಳ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಹೊರಗಡೆ ಬಂದ್ಮೇಲೆ ಫೇಸ್ ಮಾಡ್ತಾರೆ ಅನ್ಸುತ್ತೆ.
ಈಗ ರಜತ್ ಅವ್ರದ್ದು ಮತ್ತೆ ನಿಮ್ಮದು ಮಾತುಕತೆ ತುಂಬ ಚೆನ್ನಾಗಿತ್ತು, ಕಾಮ್ ಕಾಮಿಕ್ ಆಗು ಕಾಮಿಡಿಯಾಗೂ ಕೂಡ ಕಾಣಿಸ್ತಾ ಇತ್ತು. ನಮ್ಗೆಲ್ಲರಿಗೂ ನೋಡೋದಕ್ಕೆ ಇವು ನಿಮ್ಮಿಬ್ಬರ ಪೇರ್ ಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ನಿಮಗೆ ಹೇಗೆ ಅನಿಸ್ತಾ ಇತ್ತು? ಯಾಕಂದರೆ ನೀವು ನೀವು ಬಕೆಟ್ ಹಿಡಿತೀರಿ ನನಗೆ ಅಂತೆಲ್ಲ ಹೇಳಿದ್ರಿ, ನೀವು ನನ್ನನ್ನು ಬಾಸ್ ಅಂತ ನೀವು ಟೀಕೆ ಮಾಡ್ತೀರಿ ಅಂತೆಲ್ಲ ಹೇಳಿದ್ರಿ. ಏನು ನಿಮ್ಗೆ ಏನು ಅನಿಸ್ತಿತ್ತು ಪರ್ಸ್ನಲಿ ಅವ್ರ ಜೊತೆ ಮಾತಾಡೋದು?
ನಿಜವಾಗ್ಲೂ ಬಹಳ ಕಿರಿಕಿರಿ ಆಗ್ತಿತ್ತು ನನಗೆ. ಅಲ್ಲಿ ನನಗಿಲ್ಲಿ ಹೊರಗಡೆ ಬಂದಾಗ ಜನ ಅದನ್ನಷ್ಟು ನಗಸ್ ನಗ ನಕ್ಕೊಂಡು ತುಂಬ ಖುಷಿಲಿ ಸ್ವೀಕಾರ ಮಾಡಿದ್ದಾರೆ ಅನ್ನೋದು ಯೋಚನೆನಲ್ಲೂ ಇರಲಿಲ್ಲ. ಅದ್ರ ಒಳಗಡೆ ನಿಜವಾಗ್ಲೂ ಕಿತ್ತಾಡ್ತಿದ್ವಿ ನಾವು. ನಿಜವಾಗ್ಲೂ ರಿಯಲಿ ನನಗೆ ಇರಿಟೇಟ್ ಮಾಡ್ತಿದ್ದಿದ್ದೆ ರಜತ್. ಒಂದು ನಾನು ಈಗ ತ್ರಿವಿಕ್ರಮ್ ಅಣ್ಣನ ಜೊತೆ ಬೇರೆಯವ್ರ ಜೊತೆ ಎಲ್ಲ ತುಂಬ ಕಂಫರ್ಟಾಗಿ ಬೆರಿತಾ ಇದ್ದೆ. ರಜತ್ ಜೊತೆ ಹಾಗೆ ಬೆರಿತಾನೆ ಇರಲಿಲ್ಲ, ಅಷ್ಟು ಕಿತ್ತಾಡ್ತಿದ್ವಿ. ರಿಯಲ್ಲಿ ನಿಜವಾಗ್ಲೂ ಆಗ್ತಿತ್ತು ಕೋಪ ನನಗದು, ಕೋ ನಿಜವಾಗ್ಲೂ ಕಿತ್ತಾಡ್ತಿದ್ವಿ. ಆದ್ರೆ ಜನಕ್ಕೆ ಅದು ಎಲ್ಲೋ ಒಂದು ಕಡೆ ಬಹಳ ಖುಷಿ ಕೊಡ್ತಿತ್ತು ಅನ್ನೋದು ನೋಡಿ ಆಶ್ಚರ್ಯ ಆಗಿದೆ ನನಗೆ. ಬಹುಶಃ ಗೊತ್ತಿಲ್ಲ, ಜನ ಅದನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದಂತೂ ಅರ್ಥ ಆಗಿದೆ.
ಅವ್ರಿಗೂ ಇದು ಹೊರಗಡೆ ಅವ್ರಿಗೆ ಖಂಡಿತ ಇದು ಗೊತ್ತಿರ್ಲಿಕ್ಕಿಲ್ಲ ಅಂದ್ಕೊಳ್ತೀನಿ ನಾನು. ಅವ್ರಿಗೂ ಗೊತ್ತಿರೋದಿಲ್ಲ, ಯಾಕಂದ್ರೆ ಹೊರಗಡೆ ಹೇಗೆ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನನಗೆ ಆಶ್ಚರ್ಯ ಆಗಿದೆ ಎಷ್ಟೋ ಸಲ ನಾವು ಆಡಿರೋ ಜಗಳಗಳೆಲ್ಲ ಇದು ಟೆಲಿಕಾಸ್ಟ್ ಆಗಿರುತ್ತೆ ಅಂತಲೇ ಗೊತ್ತಿರಲ್ಲ ಅಲ್ವಾ? ನಾವು ಸುಮ್ಮನೆ ಏನೋ ಕಾಲು ಎಳ್ಕೊಂಡು ಮಾತಾಡಿರ್ತೀವಿ. ಇಪ್ಪತ್ನಾಲ್ಕು ಗಂಟೆ ನಾನು ಎಷ್ಟು ಕಿರಿಕಿರಿ ಅನುಭವಿಸಿರೋದು ನೀವು ಯೋಚನೆ ಮಾಡಿ. ತುಂಬ ಟಾರ್ಗೆಟ್ ಮಾಡ್ತಿದ್ರು. ಅದು ಒಂದು ಒಂದು fun loving ki kind of thing. ಅವರಿಂದ ಆ ಗೆಸ್ಚರ್ ಯಾವಾಗಲೂ ನಾನು ನೋಡ್ತಾ ಇದ್ದೆ. ಪರ್ಸ್ನಲ್ ಆಗಿ ಖಂಡಿತ ತಗೊಳ್ಳೋದಿಲ್ಲ ಅದನ್ನ.
ಗೌತಮಿ, ಮೋಕ್ಷಿತ, ಭವ್ಯ ನೀವು ಉಳ್ಕೊಂಡಿದ್ರಿ ಹುಡುಗಿರಲ್ಲಿ. ನಿಮಗೆ ಇವತ್ತು ಅನಿಸ್ತಾ ಇಲ್ವಾ ನಾನು ಇನ್ನೊಂಚೂರು ಚೆನ್ನಾಗಿ ಆಡಿದಿದ್ರೆ ಇರ್ತಾ ಇದ್ದೆ ಫೈನಲ್ಸಲ್ಲಿ ಅಂತ? ಯಾಕಂತ ಹೇಳಿದ್ರೆ ಅಲ್ಲಿ ಇರುವವರು ಕೂಡ ಒಂದೇ ಲೆವೆಲಲ್ಲಿ ಇದ್ದಾರೆ, ಯಾರೂ ತುಂಬ ಎಕ್ಸ್ಟ್ರಾಡಿನರಿ ಅನ್ನುವಂಥದ್ದೇನಿಲ್ಲ. ಸೊ ನೀವು ಇವತ್ತು ಆಚೆ ಇರಲಿಲ್ಲ ಅಂದಿದ್ರೆ ಯಾರು ಇರ್ತಿದ್ರು ಅಂತ ಅನ್ಸುತ್ತೆ?
ಆ, ಗೊತ್ತಿಲ್ಲ. ಅದೇ ಅಂದ್ರೆ ಹೆಣ್ಮಕ್ಳ ಹೆಸರು ನೀವು ಹೇಳಿದ ಕಾರಣಕ್ಕೆ ಬಾಟಮ್ ತ್ರೀನಲ್ಲಿ ಮೋಕ್ಷಿತ ಇದ್ದ ಕಾರಣಕ್ಕೆ, ಅದಕ್ಕಿಂತ ಪ್ರೀವಿಯಸ್ ವಾರದಲ್ಲೂ ಕೂಡ ಬಾಟಮ್ ಟೂನಲ್ಲಿ ಮೋಕ್ಷಿತ ಇದ್ದ ಕಾರಣ ಬಹುಶಃ ಅವರೇ ಇರ್ತಿದ್ರೇನೋ ಅಂತ ಅನ್ಸುತ್ತೆ ನನಗೆ. ಆ, ಹೌದು, ಇನ್ನೊಂದಷ್ಟು ದಿನ ಇರಬೇಕಿತ್ತು ಅಂತ ನಂಗೆ ಅನ್ಸಿದ್ ನಿಜ. ಆದರೆ ನಾನು ತುಂಬ ಒಳ್ಳೆ ಕ್ಷಣದಲ್ಲಿ ಹೊರಗಡೆ ಬಂದೆ ಅಂತ ನಂಗೆ ಅನ್ಸುತ್ತೆ. ಜನ ಬಹಳ ಪ್ರೀತಿಸ್ತಾ ಇರುವ ಸಂದರ್ಭ ಇದೆಲ್ಲ, ಇದನ್ನ ಎಂಜಾಯ್ ಮಾಡೋಕೆ ನಂಗೆ ಸಮಯ ಬೇಕಿತ್ತು. ಸೊ ನಾನೀಗ ಅದನ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ಕಪ್ಪು ಗೆಲ್ಲೋದಕ್ಕಿಂತ ಆ ಪ್ರೀತಿ ಗೆಲ್ಲೋದು, ಜನ ಅಯ್ಯೋ ನೀವು ಇನ್ನೊಂದಷ್ಟು ಜನ ದಿನ ಇರಬೇಕಾಗಿತ್ತು ಅಂತ ಅನ್ಸೋವಾಗಲೇ ಹೊರಗಡೆ ಬರೋದಿದೆಲ್ಲ, ಅದು ನಂಗೆ ಸಮಾಧಾನ ಇದೆ ಅಂತ ಆ ವಿಚಾರದಲ್ಲಿ ಖುಷಿ ಇದೆ.
ಭವ್ಯ ಆ, ಮೋಸ ಮಾಡಿ ಗೆಲ್ತಾರೆ ಯಾವಾಗಲೂ ಅನ್ನುವಂಥದ್ದು ಸುಮಾರಷ್ಟು ಟಾಸ್ಕ್ಗಳಲ್ಲಿ ಅವರು ಏನು ಹೇಳ್ಕೊಂಡಿಲ್ಲ ತಪ್ಪಾದ್ರೂ ಕೂಡ ಅನ್ನುವಂಥದ್ದು, ಇದಕ್ಕೆ ಏನು ಹೇಳ್ತೀರಿ?
ಅಂದ್ರೆ ಅದೇ ನಮಗೆ ಒಳಗಡೆ ಇದ್ದಾಗ ಗೊತ್ತಾಗೋದಿಲ್ಲ ಅದು ಹೆಂಗೆ ಅವರು ಮೋಸ ಮಾಡಿರ್ತಾರೆ. ಈಗ ನಂದೇ ಉಸ್ತುವಾರಿನಲ್ಲಿ ಅವಳು ಕ್ಯಾಪ್ಟನ್ಸಿ ಆಡಿದಾಗ ಆ ಬಾಲ್ ಬಿದ್ದಿರೋದು ಗೊತ್ತಾಗಿರ್ಲಿಲ್ಲ, ಅವಳು ಗೊತ್ತಿದ್ದು ಸುಳ್ಳು ಹೇಳೋದು ಅನ್ನೋದೆಲ್ಲ ಒಂದಷ್ಟು ಗೊತ್ತಾಗಿತ್ತು. ಆ ಈ ಥರದ ಸಂದರ್ಭಗಳು ಒಳಗಡೆ ನಮಗೆ ಗೊತ್ತಾಗೋದಿಲ್ಲ, ತುಂಬ ಘಟನೆಗಳು ನಡೆಯುತ್ತೆ. ಮತ್ತು ಎಲ್ಲರೂ ಈ ಥರ ಮಾಡ್ತಾನೆ ಇರ್ತಾರೆ, ಅವರು ಇವರು ಅಂತೆಲ್ಲ ಎಲ್ಲರೂ ಆಟ ಅಂತ ಬಂದಾಗ ಗ್ರೇ ಏರಿಯಾ ಹುಡುಕ್ತಾರೆ, ಆಟ ಅಂತ ಬಂದಾಗ ಸ್ಟ್ರಾಟಜಿ ಮಾಡೇ ಮಾಡ್ತಾರೆ. ಹಾಗಾಗಿ ನನಗದು ಜನಕ್ಕದು ಮೋಸ ಅಂತ ಕಾಣಿಸಿದ್ರೆ ಬಹುಶಃ ಅದು ಅವ್ರ ಇಚ್ಛೆಗೆ ಬಿಡ್ತೀನಿ. ಉಳಿಸ್ಕೊಳ್ಳೋದು ಬಿಡೋದು ಜನರ ಕೈಯಲ್ಲೇ ಇರೋ ಕಾರಣಕ್ಕೆ ಅದನ್ನ ಅವ್ರ ತೀರ್ಮಾನಕ್ಕೆ ಬಿಡೋದು ಬಹಳ ಒಳ್ಳೇದು ಅಂತ ನಂಗೆ ಅನ್ಸುತ್ತೆ.
ಟಾಸ್ಕ್ ಅಂತ ಹೇಳಿ ಬಂದಾಗ ನೀವು ಟಾಸ್ಕಲ್ಲಿ ಸ್ವಲ್ಪ ಹಿಂದೆ ಆದ್ರೆ ಆದ್ರಿ ಅಂತ ಅನ್ಸುತ್ತೆ ನಿಮಗೆ? ಯಾಕೆ ನೀವು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಿರ್ಲಿಲ್ವಾ ಹೇಗೆ?
ಅಂದ್ರೆ ನನಗೆ ನಾನು ನರಕದಲ್ಲಿದ್ದಾಗ ಬಹಳ ಚೆನ್ನಾಗಿ ಆಟ ಆಡ್ತಿದ್ದೆ. ನರಕದಲ್ಲಿದ್ದಾಗ ನರಕದಲ್ಲಿದ್ದ ಹೆಣ್ಮಕ್ಳಲ್ಲಿ ಅತಿ ಹೆಚ್ಚು ಟಾಸ್ಕ್ ಆಡ್ದವಳೆ ನಾನು. ಆದರೆ ಕ್ರಮೇಣ ಸ್ವರ್ಗ ಮತ್ತು ನರಕ ಒಂದಾದಾಗ ಅಲ್ಲೆಲ್ಲ ಒಂದು ಕಡೆ ಆಟಗಾರರು ಜಾಸ್ತಿ ಆಗ್ತಾರೆ. ಸೊ ಆಟದ ಅವಕಾಶ ಅಂತ ಬಂದಾಗ ನನ್ನ ನನ್ನನ್ನು ಫಿಸಿಕಲಿ ನೋಡಿ ಇವಳು ವೀಕು ಅನ್ನೋ ಥರ ನಿರ್ಧಾರಕ್ಕೆ ಬರ್ತಿದ್ರು. ಮತ್ತು ಉಸ್ತುವಾರಿ ಬಹಳ ಪ್ರಮುಖವಾಗಿ ಪ್ರಮುಖವಾಗಿರೋ ಅಂಶ ಆಗಿದ್ದ ಕಾರಣಕ್ಕೆ ಮಾತಾಡೋರು ಯಾರೋ ಬೇಕು ಉಸ್ತುವಾರಿಗೆ ಅಂತನ್ನೋ ಕಾರಣಕ್ಕೆ ನನ್ನನ್ನು ಆದಷ್ಟು ಆಟದಿಂದ ಹೊರಗಿಟ್ಟು ಉಸ್ತುವಾರಿಯನ್ನಲ್ಲೇ ಇಡ್ತಾ ಇದ್ರು. ಅವಕಾಶಗಳನ್ನ ಕಳ್ಕೊಂಡ ಕಾರಣಕ್ಕೆ ಮತ್ತೆ ಮನೆಯವರೆಲ್ಲ ಕ ಎಲ್ಲರೂ ಒಂದೇ ವಿಚಾರನ ಹೇಳಿ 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 ಫಿಸಿಕಲ್ ಟಾಸ್ಕಲ್ಲಿ ವೀಕು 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 ಅಂತ ಹೇಳಿ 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 ಅದು ನನ್ನ ತಲೆನಲ್ಲಿ ತುಂಬ್ಕೊಂಡು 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 ಬಹುಶಃ ನನಗೆ ಅದು ಎಲ್ಲೋ ಒಂದು ಕಡೆ ಹಾಗೆ ಅನ್ನಿಸ್ತಿತ್ತು ಅನ್ಸುತ್ತೆ. ಹಾಗಾಗಿ ನಂಗೆ ಅವಕಾಶಗಳು ಭಾಳ ಕಡಿಮೆ ಸಿಕ್ತು. ಮತ್ತು ಆಟ ಅಂತ ಬಂದಾಗ ನಾನು ಕಿತ್ತುಕೊಳ್ಳುವ ಮನಸ್ಥಿತಿಗೆ ಹೋಗ್ತಿರ್ಲಿಲ್ಲ. ಇಲ್ಲ ಇದು ನನ್ನ ಆಟ, ನನ್ನ ಅವಕಾಶ ನಂಗೆ ಬೇಕೇ ಬೇಕು ಅನ್ನೋ ಥರದ್ದು ಯೋಚನೆಗೆ ನಾನು ಹೋಗದೇ ಇದ್ದ ಕಾರಣಕ್ಕೆ ಆಟಗಳ ಅವಕಾಶ ಭಾಳ ಕಡಿಮೆ ಸಿಕ್ತು ಅನ್ಸುತ್ತೆ. ಆದರೆ ಬರುವಾಗ ಬರುವ ಕೊನೆಯ ವಾರಗಳಲ್ಲಿ ನಾನು ಚೆನ್ನಾಗಿ ಆಡಿ ಅವರೆಲ್ಲರ ಆರೋಪವನ್ನು ಸುಳ್ಳು ಅಂತ ಸಾಬೀತು ಮಾಡಿ ಬಂದಿರೋದಕ್ಕೆ ಖುಷಿ ಇದೆ.